ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಿರುವ ನಮ್ಮ ನಿಮ್ಮ ಮೆಚ್ಚಿನ ನಾಯಕರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರೆ, ಇನ್ನೊಬ್ಬರು ನಮ್ಮ ಪಕ್ಷದ ಮುಖಂಡರು, ಆತ್ಮೀಯರು, ಹೋಮ್ ಮಿನಿಸ್ಟರ್ ಆದಂಥ ಜಿ ಪರಮೇಶ್ವರ್ ಸಾಹೇಬ್ರೆ, ಇನ್ನೊಬ್ಬರು ಆತ್ಮೀಯ ಆದಂಥ ಸಚಿವರಾದಂಥ ಶಿವರಾಜ್ ತಂಗಡಿ ಅವರೇ, ಇನ್ನೊಬ್ಬರು ಆತ್ಮೀಯರು ಸಚಿವರಾದಂಥ ನಾಗೇಂದ್ರ ಅವರೇ, ಆತ್ಮೀಯರು ನಮ್ಮ ಪಕ್ಷದ ಮುಖಂಡರು ಮಾಜಿ ಲೋಕಸಭಾ ಸದಸ್ಯರಾದಂಥ ಉಗ್ರಪ್ಪ ಅಣ್ಣವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ನನ್ನ ಆತ್ಮೀಯ ಆದಂಥ ಶಾಸಕರಾದಂಥ ಎಚ್ ಆರ್ ಗೋಯಪ್ಪ ಅವರೇ, ಆತ್ಮೀಯ ಆದಂಥ ಅಜಯ್ ಸಿಂಗ್ ಅವರೇ, ಇನ್ನೊಬ್ಬರು ಆತ್ಮೀಯ ಆದಂಥ ಶಾಸಕರಾದಂಥ ಕಂಪ್ಲಿ ಗಣೇಶ್ ಅವರೇ, ಲತಾ ಲತಾ ಮಲ್ಲಿಕಾರ್ಜುನ್ ಅವರೇ, ಭೀಮರಾಜ್ ನಾಯಕ್ ಅವರೇ, ಕೃಷ್ಣ ನಾಯಕ್ ಅವರೇ, ಶ್ರೀನಿವಾಸ್ ಅವರೇ, ಭರತ್ ರೆಡ್ಡಿ ಅವರೇ, ಇನ್ನೊಬ್ಬರು ಆತ್ಮೀಯ ಆದಂಥ ಕೆ ಎಮ್ ಎಫ್ ಚೇರ್ಮನ್ ಆದಂಥ ನಮ್ಮ ಪಕ್ಷದ ಮುಖಂಡರಾದಂಥ ಭೀಮಾ ನಾಯಕ್ ಅವರೇ, ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಪಕ್ಷದ ಮುಖಂಡರೇ, ಇಲ್ಲಿ ಇದ್ದಂಥ ಎಲ್ಲ ಆತ್ಮೀಯರೇ, ಮೊದಲೇ ಆಗಿ ತಮಗೆ ಇಪ್ಪತ್ತೇಳನೇ ಹಂಪಿ ಉತ್ಸವದ ಶುಭಾಶಯವನ್ನು ಕೋರಕ್ಕೆ ಬಯಸ್ತೀನಿ. ಇವತ್ತು ದಿನ ಭಾಳ ಸಂತೋಷ ದಿನ. ಈ ಭಾಗದ ಈ ಜಿಲ್ಲೆಗೆ ಒಂಥರ ಹಂಪಿ ಉತ್ಸವ ಅಂದರೆ ಒಂಥರ ನಾಡಹಬ್ಬ ಇದ್ದಂಗೆ. ಈ ವಿಜಯನಗರ ಜಿಲ್ಲೆ, ಹೊಸಪೇಟೆ, ಕೊಪ್ಪಳಗೆ ಹಂಪಿ ಉತ್ಸವ ಅಂದರೆ ಒಂಥರ ನಾಡಹಬ್ಬ ಇದ್ದಂಗೆ. ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು ಬಂದು ಚಾಲನೆಯನ್ನು ಈ ಕಾರ್ಯಕ್ರಮಕ್ಕೆ ಕೊಡ್ ಕೊಡ್ತಾ ಇದ್ದಾರೆ. ಮೊದಲೇ ತಮ್ಮೆಲ್ಲರ ಪರವಾಗಿ ನನ್ನ ಮನೆಯ ಮುಖ್ಯಮಂತ್ರಿಗಳಿಗೆ ಹೃದಯದಿಂದ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಇಂಥ ಟೈಮಲ್ಲೂ ಈ ಹಂಪಿ ಉತ್ಸವ ನೀನು ಮಾಡು, ನೀನು ನಾನು ಎಷ್ಟು ದುಡ್ಡು ಬೇಕಾದರೂ ಕೊಡ್ತೀನಿ, ಹಂಪಿ ಉತ್ಸವ ನಿಲ್ಲಿಸ್ಬೇಡ, ಬರ ಇದೆ, ಕಷ್ಟ ಇದೆ, ನಾನು ಅರ್ಥ ಮಾಡ್ಕೊತೀನಿ. ಏನಕ್ಕಂದರೆ ತಮಗೆಲ್ಲ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಈ ಹಂಪಿ ಉತ್ಸವ ಎಂ ಪಿ ಪ್ರಕಾಶ್ ಸಾಹೇಬ್ರನ್ನ ನಾವು ನೆನೆಸ್ಕೊಳ್ಳೇಬೇಕಾಗ್ತದೆ. ಈ ಎಂ ಪಿ ಪ್ರಕಾಶ್ ಸಾಹೇಬ್ರನ್ನೇ ಈ ಹಂಪಿ ಉತ್ಸವಕ್ಕೆ ಚಾಲನೆ ಕೊಟ್ಟಿದ್ದು. ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಹಂಪಿ ಉತ್ಸವಕ್ಕೆ ಚಾಲನೆ ಕೊಟ್ಟಿದ್ದು ತಮಗೆಲ್ಲ ಗೊತ್ತಿದೆ, ಗೊತ್ತಿಲ್ಲ ಗೊತ್ತಿಲ್ಲ. ಈ ಹಂಪಿ ಉತ್ಸವ ಮಾಡೋಕ್ಕೆ ಮೊದಲೇ ಕಾರ್ಯಕ್ರಮಕ್ಕೆ ದುಡ್ಡು ಕೊಟ್ಟಿರೋರು ಯಾರು ಗೊತ್ತಾ? ದುಡ್ಡು ಕೊಟ್ಟಿರೋದು ಯಾರು ಗೊತ್ತಾ ನಿಮಗೆ? ಹಂಪಿ ಉತ್ಸವ ಮೊದಲೇ ಹಂಪಿ ಉತ್ಸವ ಮಾಡಿದ್ರಲ್ಲ, ಎಂ ಪಿ ಪ್ರಕಾಶ್ ಸಾಹೇಬರು ಚಾಲನೆ ಕೊಟ್ಟಿರಲ್ಲ, ಅದಕ್ಕೆ ದುಡ್ಡು ಕೊಟ್ಟಿದ್ದು ನಿಮಗೆಲ್ಲ ಗೊತ್ತಿದ್ದು ಯಾರಂತ? ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಆ ಕಾಲದಲ್ಲಿ ಮೊದಲೇ ಹಂಪಿ ಉತ್ಸವ ಮಾಡೋಕ್ಕೆ ಹತ್ತು ಲಕ್ಷನ ದುಡ್ಡು ಕೊಟ್ಟಿದ್ದಾರೆ. ಎಷ್ಟು? ಹತ್ತು ಲಕ್ಷನ ಮೊದಲೇ ಹಂಪಿ. ಸರ್, ಮುಖ್ಯಮಂತ್ರಿ ಸಾಹೇಬ್ರೆ, ತಾವು ಮರ್ತಿರ್ಬೋದು, ಈ ಹಂಪಿ ಉತ್ಸವ ಮೊದಲೇ ಬಾರಿ ಎಂ ಪಿ ಪ್ರಕಾಶ್ ಅವರು ಹಂಪಿ ಉತ್ಸವ ಚ ಚಾಲನೆ ಮಾಡುವಾಗ ಮೊದಲೇ ಬಾರಿಗೆ ತಾವು ಹತ್ತು ಲಕ್ಷ ರೂಪಾಯಿ ಅನುದಾನನ ಆ ಟೈಮಲ್ಲಿ ಕೊಟ್ಟಿದ್ದೀರ, ಇಪ್ಪತ್ತೇಳು ವರ್ಷ ಹಿಂದೆ ಅದು. ಅಂದರೆ ಎದುರು ಜ ಅದ್ರ ಜೊತೆಯಲ್ಲಿ ಇನ್ನೊಂದು ತಮಗೆಲ್ಲ ಗೊತ್ತೇ ಇರ್ಬೋದು, ಇವತ್ತು ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಅವರು ಯಾರಿಗೂ ಈ ಥರ ಅವಕಾಶ hampi utsava ಚಾಲನೆ ಮಾಡೋ ಯಾರಿಗೂ ಅವಕಾಶ ಸಿಕ್ಕಲಿಲ್ಲ. ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಅವ್ರಿಗೆ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟುವರೆಗೂ ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದು, ಐದು ವರ್ಷ ಮುಖ್ಯಮಂತ್ರಿ ಆಗಿನೂ ಐದು ವರ್ಷನೂ hampi utsava ಕಾರ್ಯಕ್ರಮಕ್ಕೆ ಮನೆ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ. ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ಮೇಲೆನೂ ಇವತ್ತು ಈ ಕಾರ್ಯಕ್ರಮ ಬಂದು ಇವತ್ತು ನಮ್ಮ ಮುಖ್ಯ ಸಿದ್ದರಾಮಯ್ಯ ಅವರು ಚಾಲನೆ ಕೊಟ್ಟಿದ್ದಾರೆ. ನನ್ನ ಅನಿಸಿಕೆ ಇತಿಹಾಸ ಅಂತ ಹೇಳಕ್ ಬಯಸ್ತೀನಿ. ಹಂಪಿ ಉತ್ಸವದ ಇತಿಹಾಸ ಅಂದ್ರೆ ಯಾರನ್ನ ಆರು ಬಾರಿ ಮುಖ್ಯಮಂತ್ರಿ ಯಾರನ್ನ ಬಂದು ಚಾಲನೆಯನ್ನ ಕೊಟ್ಟಿದ್ದ ಅಂದ್ರೆ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಅವರು. ಈ ಬರದಲ್ಲೂ ನಮ್ಮ ದುಡ್ಡು ಕೊಟ್ಟು hampi utsava ಮಾಡಿ ಅಂತ ಹೇಳಿ ಮಾಡಿದ್ದಕ್ಕೆ ಇನ್ನೊಂದು ಬಾರಿ ಅವ್ರಿಗೆ ಹೃದಯದಿಂದ ಧನ್ಯವಾದಗಳು ನಾನು ಸಲ್ಸಕ್ಕೆ ಬೈತಾ ಇದ್ದೀನಿ. ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ, ಏನಕ್ಕಂದ್ರೆ ಸಾಹೇಬರು ಫ್ಲೈಟ್ ಹತ್ತು ಗಂಟೆಗೆ ಟೇಕ್ ಆಫ್ ಆಗಬೇಕಾಗಿದೆ. ಆ ಕಾರಣಕ್ಕೆ ನಾನು ಹೆಚ್ಚಾಗಿ ಮಾಡುವಂಥ ಖಾತ್ರಿಯಿಂದ ತಾವು ಸಾಹೇಬರು ಮಾತನ್ನ ಕೇಳಕ್ಕೆ ತಾವೆಲ್ಲ ಕಾಯ್ತಾ ಇದ್ರೆ ನಾನು ಹಾಗಾಗಿ ಎರಡು ನಿಮಿಷಲ್ಲಿ ಐದು ನಿಮಿಷಲ್ಲಿ ನಾನು ನಮ್ಮ ಮಾತನ್ನ ನಾನು ಮುಗಿಸ್ತೀನಿ. ತಮಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ಸರ್ಕಾರ ಚುನಾವಣೆ ಟೈಮಲ್ಲಿ ಐದು ಗ್ಯಾರಂಟಿಯನ್ನು ನಾವು ಘೋಷಣೆ ಮಾಡಿದ್ವಿ. ಐದು ಗ್ಯಾರಂಟಿ ಕೊಡ್ತೀವನ್ನ, ಏನೇ ಅನ್ನ ಭಾಗ್ಯ ಕಾರ್ಯಕ್ರಮ, ಸೀತಾ ಭಾಗ್ಯ ಕಾರ್ಯಕ್ರಮ, ಶಕ್ತಿ ಏನಪ್ಪ ಐದು ಐದು ಗ್ಯಾರಂಟಿಯನ್ನ ನಾವು ಅನೌನ್ಸ್ ಮಾಡಿದ್ವಿ. ಐದು ಗ್ಯಾರಂಟಿನ ಯಾರು ವಿರೋಧ ಪಕ್ಷದವರು ಇಲ್ಲ, ಇವ್ರು ಯಾರ ಕಾರಣಕ್ಕೂ ಇವ್ರು ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಮಾತಾಡ್ತಾ ಇದ್ರು. ನಾ ಇಂಪ್ಲಿಮೆಂಟ್ ಮಾಡೋಕ್ಕೆ ಇವ್ರ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ ಅಂತ ಮಾನ್ಯ ಸಿದ್ದರಾಮಯ್ಯ ಅವ್ರ ಮಾತು ತಕ್ಕಂಗೆ ಸರ್ಕಾರ ಬಂದಿದ್ದು ಒಂದು ತಿಂಗಳು ಐದು ಗ್ಯಾರಂಟಿಯನ್ನು ಲಾಗು ಇಂಪ್ಲಿಮೆಂಟ್ ಮಾಡಿರೋದು ತಮಗೆಲ್ಲ ಗೊತ್ತಿದೆ. ಐದು ಎರಡೆರಡು ಸಾವಿರ ರೂಪಾಯಿ ಮನೆ ಮನೆಗೆ, ಎರಡೆರಡು ಸಾವಿರ ರೂಪಾಯಿ ಹೆಣ್ಮಕ್ಳು ಹೆಣ್ಮಕ್ಳು ಯಾರು ಹೆಡ್ ಇರ್ತಾರೆ ಅವ್ರಿಗೆ ಎರಡು ಸಾವಿರ ರೂಪಾಯಿ, ಐದು ಕೆ ಜಿ ಅಕ್ಕಿ ಇದ್ದಿದ್ದು ಹತ್ತು ಕೆ ಜಿ ಅಕ್ಕಿ ಮಾರು, ಬಸ್ಸಲ್ಲಿ ಫ್ರೀ ಅಡ್ಡಾಡ್ಬೋದು, ಇನ್ನೂರು ಯೂನಿಟ್ ಕರೆಂಟ್ ಇನ್ನೂರು ಯೂನಿಟ್ವರೆಗೂ ಕರೆಂಟ್ ಯೂಸ್ ಮಾಡ್ಬೇಕಂತ ಐದು ಗ್ಯಾರಂಟಿಯನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಈ ಆರನೇ ಗ್ಯಾರಂಟಿ ಯಾವುದಪ್ಪ ಅಂದರೆ ನಾವು ಘೋಷಣೆ ಮಾಡಿರಲಿಲ್ಲ. ಚುನಾವಣೆ ಟೈಮಲ್ಲಿ ನಾವು ಈ ಗ್ಯಾರಂಟಿನ ಕೊಡ್ತೀವಿ ಅಂತ ಯಾವತ್ತೂ ಘೋಷಣೆ ಮಾಡಿಲ್ಲ. ಅಂದರೆ ಇಲ್ಲೇ ಕಾಣ್ತದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತು ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು ಬಡವ್ರ ಬಗ್ಗೆ ಎಷ್ಟು ಕಾಳಜಿಯನ್ನು ಹಮ್ಮಿಕೊಂಡಿದ್ದಾರಂತ ಇಲ್ಲೇ ಕಾಣ್ತದೆ. ಹೆಂಗಂದ್ರೆ ಹೌಸಿಂಗಲ್ಲಿ ವಸತಿದಲ್ಲಿ ಬಡವ್ರಿಗೆ ಸ್ಲಮ್ ಬೋರ್ಡಲ್ಲಿ ಒಂದು ಲಕ್ಷದ ಎಂಬತ್ಮೂರು ಸಾವಿರದ ಐನೂರ ಐವತ್ಮೂರು ಮನೆಗಳು, ರಾಜೀವ್ ಗಾಂಧಿದಲ್ಲಿ ಐವತ್ಮೂರು ಸಾವಿರದ ಎಂಟುನೂರ ಅರವತ್ತು ಮನೆಗಳು. ಏನೇ ಎರಡು ಸಾವಿರದ ಹದಿನೈದಿಂದ ಹಿಡ್ಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಆ ಮನೆಗಳು ಸ್ಯಾಂಕ್ಷನ್ ಆಗಿದೆ ಯಾವಾಗ? ಮನೆ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇರುವಾಗ ಹೋದ ಸತಿ ಆ ಟೈಮಲ್ಲಿ ಎರಡು ಸಾವಿರದ ಹದಿನೈದಲ್ಲಿ ಸ್ಯಾಂಕ್ಷನ್ ಆಗಿದ್ದು. ಬಿ ಜೆ ಪಿಯವ್ರು ಬಂದಾದ್ಮೇಲೆ ಹೊಸ ಮನೆನೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ, ಅವ್ರು ಯಾರಿಗೂ ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ, ಸ್ಯಾಂಕ್ಷನು ಒಂದು ಮನೆನೂ ಮಾಡೋಕ್ಕೆ ಸಾಧ್ಯ ಆಗಿಲ್ಲ.
ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಜವಾಬ್ದಾರಿ ವಹಿಸಿ ನನ್ನ ಮಂತ್ರಿ ಮಾಡ್ದಾದ್ಮೇಲೆ ನಾನು ಹತ್ತಾರು ಬಾರಿ ಮೀಟಿಂಗ್ ಮಾಡಿಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ, ಸರ್ ಬಡವರು ಬೀದಿದಲ್ಲಿದ್ದಾರೆ, ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಒಟ್ಟಾಗಿ ಸ್ಲಮ್ ಬೋರ್ಡಲ್ಲಿ ಮತ್ತು ಸ ರಾಜೀವ್ ಗಾಂಧಿ ಎ ಎಚ್ ಪಿ ಸ್ಕೀಮಲ್ಲಿ ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಜನ ಸರ್ ಬೀದಿದಲ್ಲಿದ್ದಾರೆ. ಪಾಪ ಅವ್ರು ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತವ್ರೆ, ನಾವು ಸ್ಟೇಟ್ ಗೌರ್ಮೆಂಟಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರಲ್ ಕೊಡ್ತೀವಿ, ಒಂದೂವರೆ ಎರಡು ಲಕ್ಷ ರೂಪಾಯಿ ಎಸ್ ಸಿ ಎಸ್ ಟಿ ಕೊಡ್ತೀವಿ. ಆವ್ರೇಜ್ ತೊಗೊಂಡ್ರೆ ಮೂರು ಲಕ್ಷ ರೂಪಾಯಿ ಆಗ್ತದೆ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ಉಳಿಯೋದೆಷ್ಟು? ನಾಲ್ಕೂವರೆ ಲಕ್ಷ. ನಾಲ್ಕೂವರೆ ಲಕ್ಷ ಬಡವ್ರು ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? ಹಾಗಾಗಿ ಬಡವ್ರು ಕಟ್ಟಕ್ಕೆ ಸಾಧ್ಯ ಆಗಲ್ಲ ಸರ್, ದಯಮಾಡಿ ಅವ್ರ ಮನೆನ ಕಂಪ್ಲೀಟ್ ಮಾಡಬೇಕಂತ ಎಲ್ಲ ಹತ್ತಾರು ಬಾರಿ ಮೀಟಿಂಗ್ ಮಾಡಿ ಮನೆ ಮುಖ್ಯಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿ ಅವ್ರ ಮಾಹಿತಿನ ಕೊಟ್ಟಾದ್ಮೇಲೆ ಬೆನಿಫಿಷರಿ ಕೊಡಬೇಕಾಗಿದ್ದು ಸ್ಲಮ್ ಬೋರ್ಡ್ದು ಮಾತ್ರ ಹೇಳ್ತಾರೆ ನಾನು. ಏಳು ಸಾವಿರದ ಏಳ್ನೂರು ಏಳು ಸಾವಿರದ ಏಳ್ನೂರು ಕೋಟಿಯಲ್ಲಿ ಬರೇ ಬೆನಿಫಿಷರಿ ಮುನ್ನೂರ ಹತ್ತು ಕೋಟಿ ಕೊಟ್ಟಿದ್ರು. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಇಪ್ಪತ್ತು ಸಾವಿರ ಕೊಟ್ಟವ್ರೆ. ಅದೇ ಥರ ರಾಜೀವ್ ಗಾಂಧಿದಲ್ಲಿ ಎರಡು ಸಾವಿರದ ನೂರು ಕೋಟಿ ಕೊಡಬೇಕಾಗಿತ್ತು, ಅದು ಬರೇ ಇನ್ನೂರು ಹತ್ತು ಕೋಟಿ ಕೊಟ್ಟಿದ್ದಾರೆ. ಅಂದರೆ ಬಡವರು ಎಲ್ಲಿಂದ ಕೊಡೋಕ್ಕೆ ಸಾಧ್ಯ? ಹಾಗಾಗಿ ಮುಖ್ಯಮಂತ್ರಿ ಗಮನಕ್ಕೆ ತಂದು, ಇಲ್ಲ ಸರ್ ಬಡವ್ರು ನಾನು ನಾನು ನಾಲ್ಕೂವರೆ ಲಕ್ಷ ಕೊಡೋಕ್ಕೆ ಸಾಧ್ಯ ಆಗಿಲ್ಲ, ಬಡವ್ರು ಪಾಪ ಎಂಟು ಹತ್ತು ವರ್ಷದಿಂದ ಜನ ಬೀದಿಯಲ್ಲಿದ್ದಾರೆ, ಹೆಂಗೋ ಅವರು ಜೀವನ ಅವರು ಮನೆಗಳು ಅಲ್ಲಿ ಮಾಡ್ಕೊತಾ ಇದ್ರು, ಶೆಡ್ ಹಾಕ್ಕೊಂಡು ಟಾರ್ಪಲ್ ಹಾಕ್ಕೊಂಡು ಅವ್ರ ಜೀವನ ಅವ್ರು ಮಾಡ್ತಾಯಿದ್ರು, ದಯಮಾಡಿ ಅವ್ರು ಬೀದಿದಲ್ಲಿದ್ದಾರೆ, ದಯಮಾಡಿ ಇವ್ರನ್ನ ಮನೆ ಕಟ್ಕೊಡ್ಬೇಕಂತ ಹೇಳ್ಬಿಟ್ಟು ಮನೆ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದ್ದು. ಬೇರೆ ಯಾರಿದ್ರು ಮಾಡೋಕ್ಕೆ ಸಾಧ್ಯ ಆಗಲ್ಲ, ಬಡವ್ರ ಬಗ್ಗೆ ಕಾಳಜಿ ತಿಕ್ಕೊಂದಿಕ್ಕೆ ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಅವರು ಒಪ್ಕೊಂಡು ಇದು ಐದು ಗ್ಯಾರಂಟಿಗೆ ಅರವತ್ತು ಸಾವಿರ ಕೋಟಿ ಆಗ್ತದೆ. ಎಷ್ಟಾಗ್ತದೆ? ಅರವತ್ತು ಸಾವಿರ ಕೋಟಿ. ಅದಲ್ಲೂ ಇಷ್ಟು ಕಷ್ಟದಲ್ಲೂ ಬಡವ್ರು ಕಷ್ಟದಲ್ಲಿದ್ದಾರೆ, ಬೀದಿದಲ್ಲಿದ್ದಾರೆ, ಅವ್ರ ಮನೆಗಳು ಕೊಡ್ಬೇಕಂತ ಎಂಟು ಸಾವಿರದ ನಾನ್ನೂರು ಕೋಟಿ ಕೊಟ್ಟು ನನಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಒಂದು ವರ್ಷದಲ್ಲಿ ನೀನು ಇವ್ರನ್ನ ಮನೆಗೆ ಮನೆಗಳು ಕಂಪ್ಲೀಟ್ ಮಾಡಿ ಕೊಡೋ ಜವಾಬ್ದಾರಿ ನಿನ್ನಂತ ಕ್ಯಾಬಿನೆಟ್ಗೆ ತಂದು ಐನೂರು ಕೋಟಿ ರಿಲೀಸ್ ಮಾಡಿಬಿಟ್ಟು ಈಗ ನಾನು ಬರೋ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿಂದ ಇಪ್ಪತ್ತೆಂಟನೇ ತಾರೀಕುವರೆಗೂ ಮೂವತ್ತು ಆರು ಸಾವಿರ ಜನಕ್ಕೆ ಮನೆ ಕೊಡ್ತಾ ಇದ್ದೀವಿ. ಎಷ್ಟು ಜನಕ್ಕೆ? ಯಾರಿಂದ ಸಾಧ್ಯ ಇದು? ಬೇರೆ ಅವ್ರಿಗೆ ಇರ್ಲಿಲ್ವಾ? ಬಡವ್ರ ಬಗ್ಗೆ ಕಾಳಜಿ ಬಿಜೆಪಿ ಅವ್ರಿಗೆ ಇರ್ಲಿಲ್ವಾ? ಬೇರೆ ಕುಮಾರಸ್ವಾಮಿ ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ವಾ? ಅದಾದ ಕುಮಾರಸ್ವಾಮಿ ಅವ್ರು ಬಂದರು, ಕುಮಾರಸ್ವಾಮಿ ಆದ್ಮೇಲೆ ಬಿಜೆಪಿ ಸರ್ಕಾರ ಬಂತು. ಬಿಜೆಪಿ ಸರ್ಕಾರ ಆದ್ಮೇಲೆ ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು. ಬಸವರಾಜ್ ಅವರು, ಬಸವರಾಜ್ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿದ್ರು. ಅವಾಗ ಅವ್ರು ಬಡವ್ರ ಬಗ್ಗೆ ಕಾಳಜಿ ಕಾಣಿಲ್ವಾ? ಬಡವ್ರವ್ರು ಕಾಣಿಲ್ವಾ? ಬರೀ ಸಿದ್ದರಾಮಯ್ಯ ಅವರೇ ಬಡವ್ರ ಬಗ್ಗೆ ಚಿಂತನೆ ಇಕ್ಕೊಳ್ಳೋದ? ದಯಮಾಡಿ ತಾವೆಲ್ಲ ಇದು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸಿದ್ದರಾಮಯ್ಯ ಇರೋದೇ ಬಡವ್ರ ಪರ, ಸಿದ್ದರಾಮಯ್ಯ ಇರೋದೇ ಬಡವ್ರ ಪರ. ಯಾವ ಮುಖ್ಯಮಂತ್ರಿನೂ ಒಪ್ಕೊಳ್ಳಲ್ಲ. ತಾವು ಒಪ್ಕೊಂಡಿದ್ದೀರಾ ಸರ್? ನಿಮ್ಮ ಮಾತು ತಕ್ಕಂಗೆ. ಏ ಶಿವರಾಜ್ ತಂಗಡಿ ಅವರೇ, ಶಿವರಾಜ್ ತಂಗಡಿ ಒಂದ್ ನಿಮಿಷ ಹೇಳ್ರಿ ಸಾಹೇಬ್ರು, ಕೇಳ್ರಿ ಇಲ್ರಿ.
ತಾವು ಮಾತು ಕಟ್ಟಂಗೆ ಸರ್, ನನ್ನ ಮೇಲೆ ವಿಶ್ವಾಸ ಇಟ್ಟು ಇಷ್ಟು ಕಷ್ಟದಲ್ಲೂ ಐದು ಗ್ಯಾರಂಟಿದಲ್ಲೂ ತಾವು ನನ್ನ ಮೇಲೆ ವಿಶ್ವಾಸ ಇಕ್ಕಿ ಎಂಟು ಸಾವಿರದ ನಾನ್ನೂರು ಕೋಟಿ ತಾವು ವಿಶ್ವಾಸ ಇಟ್ಟು ಕ್ಯಾಬಿನೆಟಲ್ಲಿ ತಂದು ಐನೂರು ಕೋಟಿ ರಿಲೀಸ್ ಮಾಡಿದ್ದೀರಾ ಸರ್. ಈ ವೇದಿಕೆ ಮುಖಾಂತರ ನಿಮ್ಮ ಮಾತು ಕೊಡ್ತೀನಿ ಸರ್, ಒಂದು ವರ್ಷದಲ್ಲಿ ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಮನೆಗಳು ಬಡವ್ರಿಗೆ ನಿಮ್ಮ ಮುಖಾಂತರ ಕೊಡ್ತೀನಿ ಸರ್. ನಾನು ಎರಡು ಲಕ್ಷದ ಮೂವತ್ತೆಂಟು ಸಾವಿರನು ನಿಮ್ಮ ಕೈಯಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ನಿಮ್ಮ ಹೆಚ್ಚಿನ ಸಮಯ ತಗೊಳ್ಳಲ್ಲ. ಹಾಗಾಗಿ ವೇದಿಕೆ ಮುಖಾಂತರ ನಮ್ಮನೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ಳೋದು, ನಾವು ಹೊಸ ಜಿಲ್ಲೆ ಆಗಿದೆ ಸರ್. ಏಯ್ ಶಿವರಾಜ್ ತಂಗಡಿ ಸ್ವಲ್ಪ ಸುಮ್ಗೇರಿ ಸರ್, ಏನೋ ಒಂದು ನಡೆಸ್ತಾ ಇದ್ದೀನಿ ಬಾಸ್, ಈ ಜಿಲ್ಲೆಗೆ ಒಳ್ಳೇದಾಗ್ಲಿ ಅಂತ, ಆಮೇಲೆ ಮಾತಾಡ್ಕೊ ನೀನು ಸರ್. ನಮ್ಮ ಈಗ ಏನಾಗಿ ಸರ್, ಹೊಸ ಜಿಲ್ಲೆ ಭಾಳಷ್ಟು ಅಭಿವೃದ್ಧಿ ಕೆಲಸ ಆಗಬೇಕಾಗಿ ಸರ್. ನನ್ನ ನೀವು ಮಾಡಿದ್ದೀರ ಮಂತ್ರಿ, ನಾನು ಯಾವತ್ತೂ ನಾನು ಮರೆಯಂಗಿಲ್ಲ. ನಾನು ಆದಷ್ಟು ನಿಮ್ಮ ಮರ್ಯಾದೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಯಾರಿಗಾನ ಕೇಳಿ ಸರ್, ನಾನು ತಿಂಗಳಲ್ಲಿ ಕನಿಷ್ಠ ಒಂದು ವಾರ ಆದರೂ ಬಂದು ವಿಜಯನಗರ ಬಂದು ಹೋಗ್ತಾ ಇದ್ದೀನಿ ಸರ್. ಏನಕ್ಕಂದರೆ ತನ್ನ ನನ್ನ ಮೇಲೆ ವಿಶ್ವಾಸ ಇಟ್ಟು ತಮ್ಮ ಮಾಡಿದಿರ, ತಮ್ಮ ಮರಿ ಎಲ್ಲೂ ತಮ್ಮ ಕೆಟ್ಟ ಹೆಸರು ಬರಬಾರ್ದು, ಅವಮಾನ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ನಾನು ಪ್ರಯತ್ನ ಮಾಡ್ತೀನಿ ಸರ್. ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದು ಏನಕ್ಕಂದರೆ ಹೊಸ ಜಿಲ್ಲೆ ಆಗಿದೆ ಸರ್ ಇದು. ಹಾಗಾಗಿ next K D B meeting ತಾವು ಬಂದು ಮಾಡಿಬಿಟ್ರೆ ಭಾಳ ಚೆನ್ನಾಗಿರ್ತದಂತ ನಿಮ್ಮಲ್ಲಿ ಕೈ ಜೋಡಿಸಿ ವೇಮಿ ಮಿತ್ರ ಅಂತ ನಾನು ಮೆಮಿ ಮಾಡಿ ಕೇಳ್ಕೊತೀನಿ ಸರ್. ಏನಕ್ಕಂದರೆ ಭಾಳಷ್ಟು ಇಲ್ಲಿ ಸಮಸ್ಯೆ ಇದೆ, ತಾವು ಇಲ್ಲಿ ಬಂದ್ರೇ ಅರ್ಥ ಆಗೋದು. ಮುಂದೆ ಕೆ ಡಿ ಮೀಟಿಂಗ್ ಆಮೇಲೆ ಪಾರ್ಲಿಮೆಂಟ್ ಸರ್. ಮೊನ್ನೆ ಮಾಡಿದ್ದೀನಿ ಸರ್ ನಾನು, ಒಂದು ಹತ್ತು ದಿನ ಹಿಂದೆ parliament K D B meeting ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ಇದುವರೆಗೂ ಯಾರೂ ತಾಲೂಕುವಾರು ಕೆ ಡಿ ಬಿ ಮೀಟಿಂಗ್ ಮಾಡಲಿಲ್ಲ ಸರ್. ನಾನು ಎಲ್ಲ ತಾಲೂಕಾಗಿ ಹೋಗ್ಬಿಟ್ಟು ಇಲ್ಲೇ ಹದಿನೈದು ದಿನ ಇಟ್ಬಿಟ್ಟು ಎಲ್ಲ ಶಾಸಕರು ಇಲ್ಲೇ ಕೂತಿದ್ದಾರೆ, ಭೀಮ್ನ ನಾಯಕರು ಕೂತಿದ್ದಾರೆ, ಎಲ್ಲರಿಗೂ ಕೇಳಿ ಸರ್, ಎಲ್ಲ ತಾಲೂಕನ್ನಾಗ ಕೆ ಡಿ ಬಿ ಮೀಟಿಂಗ್ ಮಾಡಿದ್ದೀನಿ ಸರ್. ಅಂದರೆ ನನಗೆ ಸಮಸ್ಯೆ ಆಗ್ತಾಯಿದೆ ಸರ್. ತಾವು ಮುಂದಿನ ಕೆ ಡಿ ಮೀಟಿಂಗ್ಗೆ ಪಾರ್ಲಿಮೆಂಟ್ ಆದಮೇಲೆ ತಾವು ನಡ್ಸ್ಕೊಡ್ಬೇಕಂತ ನಾನು ಕೈ ಜೋಡಿಸಿ ಮನವಿ ಮಾಡ್ಕೊಳ್ತಾ ಹೆಚ್ಚಾಗಿ ನಾನು ಮಾತಾಡೋಕೆ ಹೋಗಲ್ಲ. ತಮಗೆಲ್ಲ ಇನ್ನೊಂದು ಬಾರಿ ನಾನು ಹಂಪಿ ಉತ್ಸವದ ಶುಭಾಶಯನ ಕೋರಿ ನಾನು ಯಾರು ಮಾತಾಡೋಕೆ ಅವಕಾಶಗಳು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಂಪಿ.